ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಹೊನ್ನಾವರ ತಾಲೂಕಿಂದ ಸ್ವಲ್ಪ ಒಳಗಡೆ ಆಗುತ್ತೆ. ಹೊನ್ನಾವರದಿಂದ 5ರಿಂದ 6 ಕಿಲೋಮೀಟ್ರ್ ದೂರ, ಅಂದರೆ ಶಿವಮೊಗ್ಗ ಬೆಂಗಳೂರು ರೂಟಲ್ಲೇ ಇರೋದು ಮುಗ್ವ ಗ್ರಾಮದ ಸುಬ್ರಹ್ಮಣ್ಯ ದೇವಸ್ಥಾನ. ಇದು ತುಂಬಾ ಚೆನ್ನಾಗಿದೆ. ಅಲ್ಲಿ ಹೈವೇ ಹತ್ರನೇ ಇದೆ, ಹೋಗ್ಬೋದು. ತುಂಬ ಚೆನ್ನಾಗಿದೆ, ಓಕೆನಾ. ಹಾಗೆ ಇಲ್ಲಿ ನೋಡಿ, ನಾವು ಹೋಗಿದ್ವಿ. ಇಲ್ಲಿ ಎಷ್ಟೆಲ್ಲ ನಾಗರಕಲ್ಲಿದೆ ಅಲ್ವಾ, ನೀವೀಗ ನೋಡಿದ್ರಿ ಅಲ್ವಾ, ಅದೆಲ್ಲ ನಾಗರಕಲ್ಲು ಭಕ್ತರು ತಂದು ಇಟ್ಟಿರೋದು. ತುಂಬ ವಿಶೇಷತೆ ಇದೆ, ನಾನೆಲ್ಲವೂ ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಕೆರೆ ಇದೆ, ಇಲ್ಲೆಲ್ಲ ನಾವು ನಾಗರ ಕಲ್ಲುಗಳನ್ನು ನಾವು ನೋಡ್ಬೋದು. ಎಷ್ಟಿದೆ ಗೊತ್ತಾ, ನಾನು ಹೇಳ್ತೀನಿ ಎಲ್ಲವನ್ನು, ಯಾಕೆ ಇಲ್ಲಿ ಈ ರೀತಿ ನಾಗರ ಕಲ್ಲುಗಳು ಇವೆ ಅಂತ. ಇವೆಲ್ಲ ಏನು ಗೊತ್ತಾ, ದೇವರಿಗೆ ಹರಕೆ ಹೊತ್ಕೋತಾರೆ. ಏನೋ ಅವರಲ್ಲಿ ಏನೋ ಒಂದು ದೋಷ ಇರುತ್ತೆ ಅಲ್ವಾ, ನಾಗದ್ದು ದೋಷ ಇರ್ಬೋದು, ಬೇರೆ ಏನಾದರೂ ಒಂದು ದೋಷ ಇದ್ದರೆ ನಾಗರ ಕಲ್ಲನ್ನು ಕೊಡ್ತೀನಿ ಅಂತ ಹೇಳ್ಕೊತಾರಲ್ವ, ಇದೆಲ್ಲ ಬಂದಿರೋದು. ಹಾಗಾಗಿ ಇದು ನೀರಲ್ಲಿ ಹಾಕಿ ಇಟ್ಟಿದ್ದಾರೆ. ಇಲ್ಲಿ ನೀರೇನು ಗೊತ್ತಾ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಮಳೆಗಾಲ ಬಂದರೆ ತುಂಬ ಇದ್ರ ತುಂಬ ನೀರಿರುತ್ತೆ, ಅಷ್ಟು ನೀರಿರುತ್ತೆ. ಎಷ್ಟೆಲ್ಲ ಕಲ್ಲಿದೆ ಅಲ್ವಾ. ಈಗ ಏನು ಮಾಡಿದ್ದಾರೆ, ಅಲ್ಲಿ ಮೇಲ್ಗಡೆ ಒಂದು ನಾಗವನ ಅಂತ ಮಾಡಿದ್ದಾರೆ. ನೋಡಿ, ಸುಬ್ರಹ್ಮಣ್ಯ ದೇವಸ್ಥಾನವನ್ನು ನೋಡಿ, ಚೆನ್ನಾಗಿದೆ. ದೇವರನ್ನು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ನವಿಲು ಕೂಡ ಇದೆ, ಇದ್ರ ಪಕ್ಕದಲ್ಲಿ ಗಣಪತಿ ದೇವರು ಕೂಡ ಇದೆ. ಇಲ್ಲಿ ನಾಗವನ ಅಂತ ಮೇಲ್ಗಡೆ ಮಾಡಿದ್ದಾರೆ. ತುಂಬಾ ನಾಗದೇವರನ್ನು ನಾವು ನೋಡ್ಬೋದು. ಇಲ್ಲಿ ಚಂಪಾಷಷ್ಠಿ ಮತ್ತು ಯಾವುದು ಗೊತ್ತಾ, ನಾಗರ ಪಂಚಮಿಗೆ ತುಂಬಾ ಜನ ವಿಶೇಷ ಪೂಜೆಗಳಿರುತ್ತೆ. ಯಾವಾಗಲೂ ಇಲ್ಲಿ ಜನಗಳು ಇದ್ದೇ ಇರ್ತಾರೆ. ಈ ಬಾಗಿಲನ್ನು ನೋಡಿ ನೀವು, ಎಷ್ಟು ದೊಡ್ಡದಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಈಗ ಸದ್ಯದಲ್ಲಿ ಮಾಡಿಸಿರೋದು, ತುಂಬಾ ಚೆನ್ನಾಗಿದೆ. ಇಲ್ಲಿಯವರೇ ಮಾಡಿರೋದು, ತುಂಬ ದೊಡ್ಡದಾದ ಬಾಗಿಲು. ಹಾಗೆ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ಗೊತ್ತಾ, ವಿಡಿಯೋ ಮಾಡ್ಬೋದು, ಏನೂ ಹೇಳಲ್ಲ, ಚೆನ್ನಾಗಿ ವಿಡಿಯೋ ಮಾಡ್ಕೋಬಹುದು. ಇಲ್ಲಿ ಪ್ರತಿದಿನ ಜನ ತುಂಬಿರ್ತಾರೆ. ಈ ದೇವ್ರದ್ದು ವಿಶೇಷತೆ ಏನಂದರೆ, ನಾವು ಏನೇ ಒಂದು ತೊಂದರೆ ಆದರೂ ಕೂಡ ದೇವರಿಗೆ ಒಂದು ಬಾಳೆಕೊನೆ ಕೊಡ್ತೀನಿ ಅಂತ ಹೇಳ್ಕೊಂಡ್ರೆ ಆಯಿತು, ನಮ್ಮ ಇಷ್ಟಾರ್ಥ ಎಲ್ಲ ಈಡೇರುತ್ತೆ. ಯಾವುದೇ ರೀತಿಯ ತೊಂದರೆ ಇರಬಹುದು, ಚರ್ಮ ರೋಗ ಇರಬಹುದು, ನರಗಳ ರೋಗ ಇರ್ಬೋದು, ಹಾಗೆ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ, ಯಾವುದೇ ಒಂದು ತೊಂದರೆ ಇದ್ದರೂ ಕೂಡ ಈ ಹರಕೆಯನ್ನು ಹೊತ್ಕೊಂಡ್ರೆ ನೆರವೇರುತ್ತೆ. ಹಾಗೆ ಒಂದು ನಾಗರ ಕಲ್ಲನ್ನು ಕೂಡ ನಾನು ಕೊಡ್ತೀನಿ ಅಂತ ಹೇಳಿಕೊಂಡ್ರೆ ಅದಕ್ಕೂ ಕೂಡ ನಮ್ಮ ಆಸೆಯನ್ನು ನಾವು ಈಡೇರಿಸ್ಕೋಬಹುದು. ತುಂಬಾ ಚೆನ್ನಾಗಿದೆ ಗೊತ್ತಾ. ನಾವು ಇಲ್ಲಿ ಚಿಕ್ಕವರಿದ್ದಾಗ ಬರ್ತಾನೆ ಇರ್ತೀವಿ. ನಮಗಿಲ್ಲಿ ಅಮ್ಮನ ಮನೆ ಹತ್ತಿರ ಇರೋದ್ರಿಂದ ಬರ್ತಾ ಹೋಗ್ತಾ ಇರ್ತಿದ್ವಿ. ಈಗಂತೂ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಮೊದಲು ಈ ರೀತಿ ಇರಲಿಲ್ಲ, ಪುಟ್ಟದಿತ್ತು ಅಷ್ಟೇ. ಅಂದರೆ ದೇವಸ್ಥಾನ ಹೀಗೆ ಇರೋದು, ಹೊರಗಡೆ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಿ ಹೊರಗಡೆ ಎಲ್ಲ ಬಾಗಿಲೆಲ್ಲ ಮಾಡಿ ತುಂಬಾ ಚೆಂದ ಮಾಡಿದ್ದಾರೆ. ಇನ್ನೂ ಕೆಲಸ ನಡೀತಾನೆ ಇದೆ. ನಾವು ಹೋಗಿದ್ವಿ ಇಲ್ಲಿ ದೇವ್ರಿಗಷ್ಟೇ ಒಂದು ಬಾಳೆಕೊನೆ ಕೊಡ್ತೀನಿ ಅಂತ ಹೇಳಿದರೆ ಆಯಿತು, ನಮ್ಮ ಇಷ್ಟಾರ್ಥವೆಲ್ಲ ಈಡೇರುತ್ತೆ. ಚೆನ್ನಾಗಿದೆ ಅಲ್ವಾ? ಇಲ್ಲಿ ತುಂಬ ನಾಗ ಕಲ್ಲನ್ನು ನಾವು ನೋಡ್ಬೋದು. ಅದು ಮೇಲ್ಗಡೆ ಇದೆ ನಾಗವನಲ್ಲಿ, ಎಲ್ರಿಗೂ ಬಿಡಲ್ಲ, ಎಲ್ಲ ಟೈಮಲ್ಲೂ ಬಿಡಲ್ಲ ಅಲ್ಲಿ. ನೋಡಿ ಹೊರಗಡೆಯಿಂದ ಎಷ್ಟು ಚೆಂದ ಕಾಣ್ತಾ ಇದೆ. ಆ ಬಾಗಿಲನ್ನು ನೋಡಿ ನೀವು, ನಾನು ಹತ್ತಿರದಿಂದ ತೋರಿಸ್ತೀನಿ, ಎಷ್ಟು ಹೊಳೆಯುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿದೆ. ಎಲ್ಲೂ ಈ ರೀತಿ ಇಷ್ಟು ದೊಡ್ಡ ಬಾಗಿಲು ಎಲ್ಲೂ ಇಲ್ಲ ಅಂತ ಹೇಳ್ಬೋದು. ಚೆನ್ನಾಗಿದೆ, ದೊಡ್ಡದಾದ ಬಾಗಿಲು, ತುಂಬಾ ಚೆನ್ನಾಗಿದೆ ಗೊತ್ತಾ? ಹಾಗೆ ಈ ದೇವರಲ್ಲಿ ತುಂಬ ಶಕ್ತಿ ಇದೆ, ನಾವೇನೇ ಅಂದ್ಕೊಂಡ್ರೂ ಕೂಡ ನೆರವೇರುತ್ತೆ. ಹಾಗೆ ಇಲ್ಲಿ ಏನು ಗೊತ್ತಾ, 10 ಗಂಟೆಯಿಂದ 10 ಗಂಟೆಗೆ ಮಹಾಪೂಜೆ ನಡೆಯುತ್ತೆ, 12 ಗಂಟೆಗೆ ಬಾಗಿಲು ಹಾಕಿಬಿಡ್ತಾರೆ. ನಂತರ 3:30 4 ಗಂಟೆಗೆ ಮತ್ತೆ ಓಪನ್ ಆಗುತ್ತೆ. ಪ್ರತಿದಿನ ಜನ ಇದ್ದೇ ಇರ್ತಾರೆ. ಇದು ಒಂದು ರೀತಿ ತೋಟದ ಮಧ್ಯೆಯೇ ಇದೆ, ಸುತ್ತಲೂ ತೋಟ ಇದೆ. ಹಾಗೆ ಇಲ್ಲಿ ನೋಡಿ ಹೊರಗಡೆ ಇಲ್ಲಿ 5-6 ನಾಗಕಲ್ಲನ್ನು ನೋಡ್ಬೋದು. ಮೊದಲೆಲ್ಲ ಏನಿತ್ತು ಗೊತ್ತಾ, ನಾವು ಚಿಕ್ಕವರಿದ್ದಾಗ ಬಂದಾಗ ಇಲ್ಲೇ ಎದುರಿಗೆ ತುಂಬ ನಾಗಕಲ್ಲುಗಳು ಇದ್ದವು, ಎಲ್ಲ ಜನರೆಲ್ಲ ತಂದು ತಂದು ಇಟ್ಟಿರೋದು. ಈಗ ಅಲ್ಲಿ ಮೇಲ್ಗಡೆ ಮಾಡಿದ್ದಾರೆ, ನಾನು ಫಸ್ಟ್ ತೋರಿಸಿದ್ದೀನಿ ನೋಡಿ, ಅವೆಲ್ಲ ಅಲ್ಲಿ ಮೇಲ್ಗಡೆ ಬಂದಿರೋದು. ಹಾಗೆ ಇಲ್ಲಿ ಯಾವಾಗ ಗೊತ್ತಾ, ನಾಗರ ಪಂಚಮಿ ದಿನ ಬಂದ್ರಂತೂ ತುಂಬಾ ಖುಷಿಯಾಗತ್ತೆ ಗೊತ್ತಾ, ಇಲ್ಲಿ ಬಂದು ಹೋದರೆ. ಹಾಗೆ ಇಲ್ಲಿ ಬಾವಿ ಇದೆ ನೋಡಿ, ಎಷ್ಟು ಪುಟ್ಟ ಬಾವಿ, ಮೇಲೆ ನೀರಿದೆ, ಇಲ್ಲಿ ಮೇಲೆ ಮೇಲೆ ನೀರಿದೆ. ಇಲ್ಲಿ ಏನು ಗೊತ್ತಾ, ಮಳೆಗಾಲದಲ್ಲೆಲ್ಲ ತುಂಬ ನೀರು ಬರುತ್ತೆ, ಇಲ್ಲಿ ಮೇಲೆ ಇರುತ್ತೆ. ಇದು ಕೂಡ ಇದು ಪುಟ್ಟ ಕೆರೆ ಅಂತ ಹೇಳ್ಬೋದು. ಇದ್ರ ಪಕ್ಕದಲ್ಲಿ ದೊಡ್ಡ ಕೆರೆ ಇದೆ. ಅಲ್ಲೆಲ್ಲ ಹೀಗೆ ನಾಗಕಲ್ಲುಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಅವರು ಎಲ್ಲ ಬೇಕು ಅಂದಾಗ ನೀರನ್ನು ಬಳಸೋದು. ಹಾಗೆ ಇಲ್ಲಿ ತೋಟ ತುಂಬ ಇದೆಯಲ್ವ, ತೋಟಕ್ಕೆ ನೀರನ್ನು ಹಾಕ್ತಾ ಇರ್ತಾರೆ. ಅದು ನೀರು ಖಾಲಿಯಾಗತ್ತೆ, ನಂತರ ಮತ್ತೆ ಬರುತ್ತೆ. ನೋಡಿ ಒಂದು ರೌಂಡು ದೇವಸ್ಥಾನ ನೋಡಿಬಿಡೋಣ ಅಲ್ವಾ, ಚೆನ್ನಾಗಿದೆ ಅಲ್ವಾ. ಹಾಗೆ ಈ ದೇವಸ್ಥಾನ ಏನು ಗೊತ್ತಾ, ಸ್ವಲ್ಪ ಮೆಟ್ಟಿಲನ್ನು ಇಳಿದು ಬರಬೇಕು, ಮೇಲ್ಗಡೆಯಿಂದ ಕೆಳಗಡೆ ಇಳಿದು ಬರಬೇಕು. ನಾವೀಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನಮಗಂತೂ ತುಂಬ ಖುಷಿಯಾಯಿತು. ಒಂದು 10ರಿಂದ 15 ನಿಮಿಷ ನಾವು ಇದನ್ನೇ ನೋಡ್ತಾ ಇದ್ದೀವಿ.
ಎಷ್ಟು ಚೆನ್ನಾಗಿದೆ ಅಂದರೆ ಗ್ಲಾಸ್ ಥರ ಹೊಳೆಯುತ್ತೆ. ಎಷ್ಟು ಅಗಲ ಇದೆ ನೋಡಿ. ಇಲ್ಲಿಂದ ಆ ಕಡೆಯಿಂದ ಈ ಕಡೆ ಎಲ್ಲ ನೋಡಿದರೆ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಇಲ್ಲಿಯವರೇ ಮಾಡಿರೋದು, ಇಲ್ಲೇ ಸುತ್ತಮುತ್ತಲು ಹಳ್ಳಿಯವರೇ ಮಾಡಿರೋದು. ಚೆನ್ನಾಗಿದೆ ಅಲ್ವಾ? ಬಾಗಿಲು ಕೂಡ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ನಮಗಂತೂ. ನಾವೀಗ ಈ ಬಾಗಿಲು ಹಾಕಿದ ನಂತರ ಎರಡನೇ ಸಲ ಮೂರನೇ ಸಲ ಆಯಿತು ಬಂದಿರೋದು. ಅವಾಗ ಅವಾಗ ಬರ್ತೀವಿ. ಇಲ್ಲಿ ಹೈವೇ ಹತ್ರನೇ ಇದೆ, ಸ್ವಲ್ಪ ಒಳಗಡೆ ಬಂದರೆ ಆಯಿತು ಅಷ್ಟೇ. ತುಂಬಾ ಚೆನ್ನಾಗಿದೆ. ಏನಾದರೂ ನಮ್ಮಲ್ಲಿ ಏನಾದರೂ ದೋಷ ಇದ್ದರೆ, ನಾಗದೋಷ ಇದ್ದರೆ, ಏನೋ ಒಂದು ತೊಂದರೆ ಇದ್ದರೆ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು, ಈಡೇರುತ್ತೆ. ಓಕೆನಾ? ಹಾಗೆ ನಾವು ಮೆಟ್ಟಿಲು ಹತ್ತಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ತುಂಬ ಖುಷಿಯಾಗುತ್ತೆ ಗೊತ್ತಾ. ಈಗೆಲ್ಲ ಇಲ್ಲೆಲ್ಲ ತುಂಬಾ ಚೆಂದ ಮಾಡಿದ್ದಾರೆ, ಮೊದಲು ಈ ರೀತಿ ಇರಲಿಲ್ಲ. ಹೀಗೆ ಮೇಲ್ಗಡೆಯಿಂದ ಸ್ವಲ್ಪ ಮೆಟ್ಟಿಲು ಇಳಿದು ಹೋಗಬೇಕು. ನಾವು ಬಂದ್ವಿ. ಇಲ್ಲಿ ಏನು ಗೊತ್ತಾ, ಯಾವಾಗಲೂ ಇಲ್ಲಿ ಆಕಳು ಇರುತ್ತೆ. ಯಾಕೆ ಗೊತ್ತಾ, ಇಲ್ಲಿ ಪ್ರತಿದಿನ ಬರುವವರು ಬಾಳೆ ಕೊನೆ ತರ್ತಾರಲ್ವ, ಬಾಳೆಹಣ್ಣು ಆಕಳಿಗೆ ಕೊಟ್ಟೇ ಕೊಡ್ತಾರೆ. ಅಂದರೆ ಆಕಳಿಗೆ ಗೊತ್ತು ಇಲ್ಲಿ ಬಾಳೆಹಣ್ಣು ಸಿಗತ್ತೆ ಅಂತ. ನೋಡಿ, ನಾವು ಕೊಟ್ವಿ. 5-6 ಆಕಳು ಇರುತ್ತೆ, ನಮ್ಮನ್ನೇ ದುಡ್ಕೊಂಡು ಬಾಳೆಹಣ್ಣನ್ನು ತಿಂದುಬಿಡುತ್ತೆ. ಆ ರೀತಿ ಇದೆ. ಡೈಲಿ ಬರ್ತಾ ಇರ್ತಾರಲ್ವ ಭಕ್ತರು, ಬಾಳೆಕೊನೆ ತರ್ತಾನೆ ಇರ್ತಾರೆ. ಆಕಳಿಗೆ ಗೊತ್ತಿದೆ ಇಲ್ಲಿ ಬಾಳೆಹಣ್ಣು ಸಿಗತ್ತೆ ಅಂತ. ನೋಡಿ, ಇದು ಹೊರಗಡೆಯಿಂದ ಈ ರೀತಿ ಇದೆ. ಅಂದರೆ ಸ್ವಲ್ಪ ಇದು ಪುರಾತನ ಕಾಲದಿಂದನೂ ಇದ್ದಿರೋದು. ಇದು ಒಂದು ಸ್ವಲ್ಪ ಡೌನು, ಅಂದರೆ ಗುಡ್ಡದ ಮೇಲೆ ಇಲ್ಲ, ಕೆಳಗಡೆ ಇದೆ. ತುಂಬ ಚೆನ್ನಾಗಿದೆ. ಆಯಿತು, ನಾವು ಈಗ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಕಲ್ಯಾಣ ಮಂಟಪನೂ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಲ್ಲಿ ತುಂಬಾ ಚೆನ್ನಾಗಿದೆ, ಕಲ್ಯಾಣ ಮಂಟಪನೂ ಕೂಡ ಇದೆ ನೋಡಿ. ನಾವೀಗ ಎತ್ತರದಿಂದ ಹೋಗ್ತಾ ಇದ್ದೀವಿ ಮೇಲ್ಗಡೆ. ಈ ಬಾಗಿಲು ಇನ್ನೊಮ್ಮೆ ನೋಡಿ, ಚೆನ್ನಾಗಿದೆ ಅಲ್ವಾ, ಖುಷಿಯಾಗತ್ತೆ. ಎಷ್ಟು ಚೆನ್ನಾಗಿ ಇದೆ ಅಂದರೆ ತುಂಬಾ ಖುಷಿಯಾಗತ್ತೆ ಗೊತ್ತಾ. ಪಳಪಳ ಹೊಳೆಯುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ. ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರು ಇಲ್ಲಿ ಬಂದವರೆಲ್ಲ ಬಾಗಿಲನ್ನೇ ನೋಡ್ತಾನೆ ಇರ್ತಾರೆ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತಲೇ. ನಾವು ಸಾಧಾರಣ ಎಲ್ಲೂ ನೋಡ್ತೀವಿ, ಆದರೆ ಈ ರೀತಿ ಇಷ್ಟು ದೊಡ್ಡದು ಇಷ್ಟು ಚೆನ್ನಾಗಿರೋದು ನೋಡಿದ್ದು ತುಂಬ ಕಡಿಮೆ. ಹಾಗೆ ನಾವು ತಿರುಪತಿಗೆ ಹೋದಾಗ ನೋಡ್ತೀವಿ, ಅಲ್ಲಿದು ಇನ್ನೂ ದೊಡ್ಡ ಇರುತ್ತೆ ಬಿಡಿ, ಅದು ಸ್ವಲ್ಪ ಡಿಫ್ರೆಂಟ್ ಇದೆ, ಅಲ್ಲಿಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಖುಷಿಯಾಯಿತು ನಮಗಂತೂ ನೋಡಿದ್ದಕ್ಕೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.